ಏಳನೆಯದು ಕೀಶು ಕೀಶು, ಅಂದರೆ ಪಿಸುಗುಡು ಅಂತ. ಅರಗಿಳಿಗಳು ತಾವರಚುತಿರೆ ಸರಬರವೆನ್ನುತ ಮೊಸರನು ಕಡೆಯುವ ಸರದಾರಿಣಿಯರ ಒಡವೆಯ ಸದ್ದನು ಅರಿಯದೆ ಹೇಗೆ ಮಲಗಿಹೆ ನೀರೇ. ಗೆಳತಿಯ ಗಾಯನ ಕೇಳದೆ ಇರುವೆಯ ಗೊಲ್ಲತಿ ಕಾಲಿನ ಗಲಗಲ ಗೆಜ್ಜೆಯು ಕೇಳದೆ ನಿನಗೆ ನಾಯಕಿ ಗೆಳತಿಯೇ ಏಳು ಬೇಗನೆ ವ್ರತದೇಳಿಗೆಗೆ. ಇಲ್ಲಿ ಮತ್ತೆ ಎಬ್ಬಿಸ್ತಾ ಹೇಳ್ತಾ ಇದ್ದಾಳೆ, ಗೆಳತಿಯರಾರು ಬೇಗ ಏಳ್ತಾ ಇಲ್ಲ, ಸ್ನಾನಕ್ಕೆ ಬೇಗ ಹೋಗಬೇಕು ಬೆಳಗಿನ ಜಾವದಲ್ಲಿ ಅಂತ. ಅರಗಿಳಿಗಳು ಅರಚ್ತಾ ಇದೆ ಆಗಲೇ ಬೆಳಗಾಯಿತು ಅಂತ. ಮೊಸರನ್ನು ಗೊಲ್ಲತಿಯರು ಕಡಿತಾ ಇರೋಂಥ ಸರಬರ ಶಬ್ದ ಕೇಳಿಸ್ತಾ ಇಲ್ವ ನಿನಗೆ? ಒಡವೆ ಅವ್ರದ್ದು ಆ ಶಬ್ದಕ್ಕೆ ಮೊಸರು ಕಡಿಯೋ ಶಬ್ದಕ್ಕೆ ಒಡವೆಗಳು ಕೂಡ ಗಲಗಲ ಅಂತ ಇದೆ, ಆದರೂ ನೀನು ಮಲಗಿದೀಯಾ? ನಮ್ಮ ಗೆಳತಿಯರ ಗಾಯನ ನಿನಗೆ ಕೇಳಿಸ್ತಾ ಇಲ್ವಾ? ಕಾಲಿನ ಗೆಜ್ಜೆ ಕೇಳಿಸ್ತಾ ಇಲ್ವಾ? ಏಳು ಬೇಗ, ವ್ರತ ಮಾಡೋದಕ್ಕೆ ತಡ ಆಗುತ್ತೆ ನೀನು ಹೀಗೆ ಮಾಡಿದ್ರೆ ಅಂತ ಮತ್ತೆ ಮತ್ತೆ ಎಬ್ಬಿಸ್ತಾನೆ ಇದ್ದಾಳೆ.